ನಮಸ್ಕಾರ ವೀಕ್ಷಕರೇ, ಮತ್ತೊಬ್ಬರು ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಕೇಸು naveen ಅವ್ರ ಹತ್ರ ಸಕ್ಸಸ್ ಆಗೈತೆ. ಯಾಕಂದರೆ ಆಸ್ತಿ ಇವತ್ತು ದುಡ್ಡು ರೇಟ್ ಜಾಸ್ತಿ ಆಗಿರೋದ್ರಿಂದ ತುಂಬ ಜನ ಆಸ್ತಿಗೆ ಸಂಬಂಧಪಟ್ಟಂತೆ ಮೊದಲು ಕೋರ್ಟ್ಗೆ ಹೋಗೋರು, ಜಗಳಗಳಾಡೋರು, ಮತ್ತು ಈಗ ಬ್ಲ್ಯಾಕ್ ಮ್ಯಾಜಿಕ್ಕಿಗೂ ಬಂದಿದ್ದಾರೆ ಆಸ್ತಿಗೋಸ್ಕರ. ಸೊ ಏನೋ ತೊಂದರೆ ಕೊಟ್ಟು ಬ್ಲ್ಯಾಕ್ ಮ್ಯಾಜಿಕ್ಕು ಇನ್ನೊಂದು ಏನೋ ಒಂದು ಮಾಡಿ ಬಟ್ ಅವ್ರಿಗೆ ಆಸ್ತಿ ಸಿಗಬೇಕು, ಆ ಥರದ್ದೊಂದಷ್ಟು ಪ್ರಯೋಗಗಳು ನಡೀತಾ ಇರೋದು. ಸೊ ನಮ್ಮ ಗಮನಕ್ಕೆ ಕಾಣಿಸ್ತಾ ಇರೋದು ಇದ್ದಾವೆ, ಆಲ್ಮೋಸ್ಟ್ ಆ ಥರ ಕೇಸ್ಗಳು ಸಿಕ್ಕಿದ್ದಾವೆ. ಸೊ ಅದೇ ಥರದ್ದೊಂದು ಕೇಸು naveen ಅವ್ರು ಹ್ಯಾಂಡಲ್ ಮಾಡಿರೋದು. ಸೊ ಅವರನ್ನು ಮಾತಾಡ್ಸೋಣ, ಲೈನಲ್ಲಿದ್ದಾರೆ. ಸೊ ಅದಾದಮೇಲೆ ಏನಾಯಿತು ಎಲ್ಲ ವಿಚಾರಿಸೋಣ. ನಮಸ್ಕಾರ ಸರ್,
ನಮಸ್ಕಾರ ಸರ್.
ಆರಾಮಿದ್ದೀರಾ?
ಹಾ, ಆರಾಮಿದ್ದೀನಿ ಸರ್.
ಓಕೆ, ಯಾವ ಥರದ್ದು ತೊಂದರೆ ಏನಾಗಿತ್ತು ನಿಮಗೆ?
ಆ ಸುಮಾರು ಎರಡ್ ಸಾವಿರದ ಹತ್ತರಿಂದ ಸರ್ ನಮ್ಗೆ ಮೈಯಲ್ಲಿ ಎರಡ್ ಸಾವಿರದ ಹತ್ತರಿಂದ.
ಹದಿನೈದು ವರ್ಷ ಹದಿನೈ ಹದಿನೈದು ವರ್ಷ ಆಯ್ತು ಈಗ.
ಹಾ, ಹದಿನೈದು ಹದಿನೈದು ವರ್ಷದಿಂದ ಇದ್ರಲ್ಲಿ ತೊಂದರೆ ಪಡ್ತಾ ಇದೀನಿ ಸರ್ ನಾನು.
ಹ್ಞೂ ಹ್ಞೂ
ಮನೆ ವಿಚಾರ ಆಗ್ಲಿ, ದೇಹದ ವಿಚಾರ ಆಗ್ಲಿ,
ಹ್ಞೂ ಹ್ಞೂ
ದೈಹಿಕವಾಗಿ ಮಾನಸಿಕವಾಗಿ ಎಲ್ಲದರಲ್ಲೂ ತೊಂದರೆ ಅನುಭವಿಸಿದ್ದೀನಿ.
ಹ್ಞೂ ಹ್ಞೂ
ಸುಮಾರು ಜಾಗದಲ್ಲಿ ಹೋಗಿದ್ದೆ ನಾನು. ಸುಮಾರು ಅಂದ್ರೆ ಕಡಿಮೆ ಅಂದ್ರೆ ಒಂದ್ ಹತ್ತು ಹದಿನೈದು ಜಾಗ ತಿರುಗಿರ್ತೀನಿ ಸರ್.
ಹ್ಞೂ
ಈ ಕಡೆ ಬೆ- ಈ ಕಡೆ ಬೆಂಗಳೂರು, ಈ ಕಡೆ ದೊಡ್ಡಬಳ್ಳಾಪುರ, ಹೇಳಕ್ಕಾಗಲ್ಲ, ನಾ ತುಂಬಾ ಜಾಗಕ್ಕೆ ಹೋಗಿ ಬಂದಿದ್ದೀನಿ ಸರ್.
ಓಹೋ, ಓಕೆ. ಹ್ಞೂ ಹ್ಞೂ
ಈ ಕಡೆ ಉತ್ತರ ಕರ್ನಾಟಕ, ಕರ್ನಾಟಕ, ಹಾಸನ
ಹ್ಞೂ ಹ್ಞೂ
ಎಲ್ಲೂ ನಾವು ಸರ್ ಸುತ್ತಿ ಬಿಟ್ಬಿಟ್ಟೆ ಸರ್.
ಸುತ್ತಾಡಿದ್ದೀರ.
ನನ್ನ ಜೀವನದ ಮೇಲೆ ಆಸೆ ಬಿಟ್ಬಿಟ್ಟೆ.
ಹ್ಞೂ ಹ್ಞೂ
ಆ, ಇನ್ ಏನಾಗುತ್ತೆ ಆಗೋಗ್ಲಿ ಬಿಡಿ ಅನ್ನೋ ಅಷ್ಟು ಮಟ್ಟದಲ್ಲಿ ಇದ್ದೆ ಸರ್.
ಹ್ಞೂ
ಆಮೇಲೆ ಇ- ಇದೇ ರೀತಿಲಿ ಮನೇಲಿ ಕುತ್ಕೊಂಡು ಸುಮ್ನೆ ಫೋನ್ ನೋಡ್ಕೊಂಡಿರೋದು, ಹಂಗೆ ನೋಡ್ಕೊಂಡಿದ್ದಾಗ ನಮ್ಗೆ ಒಂದು ಇದಾಗಿದ್ದೆ ಅಂದ್ರೆ swadesh media ಅಂತ ಬಂದಿತ್ತು.
ಹ್ಞೂ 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 ಹ್ಞೂ
ಆ ಮೀಡಿಯಾದಲ್ಲಿ ಇದೇ ಇದೇ ತರ ನೋಡ್ತಾ ಇದ್ದೆ. ನನಗೂ ಅವರು ನೀವು ಇದಕ್ ಮುಂಚೆ ಮಾಡ್ಸಿದ್ರಲ್ಲ ವಿಡಿಯೋಸ್, ಅದನ್ನ ನೋಡಿದಾಗ ಅವ್ರು ಗುರುಜಿ ಹೇಳಿದ ಮಾತುಗಳನ್ನ ಕೇಳಿ ನಮ್ಗೆ ಸ್ವಲ್ಪ ಆ, ಇಲ್ಲ ನಾವು ಒಂದ್ ದಿವಸ ಗುರುಜಿ ಹತ್ರ ಫೋನ್ ಮಾಡಿ ಮಾತಾಡ್ಬೇಕು ಅನ್ನೋದು ಮನ್ಸಿಗೆ ಬಂತು.
ಹ್ಞೂ ಹ್ಞೂ ಓಕೆ ಹ್ಞೂ
ಆ, ಒಂದಿನ ಗುರುವಾರ ಅನ್ಸುತ್ತೆ, ಗುರುವಾರನೋ ಶುಕ್ರವಾರನೋ ಆ, ಗುರುಜಿಗೆ ಫೋನ್ ಮಾಡ್ದೆ.
ಹ್ಞೂ ಹ್ಞೂ
ಒಂದ್ ಮೂರ್ ಸರಿ ಮಾಡ್ದೆ, ಗುರುಜಿಗೆ ತೆಗ್ದಿಲ್ಲ.
ಹ್ಞೂ
ಮತ್ತೆ ಗುರುಜಿನೇ ಮಾಡಿದ್ರು.
ಹ್ಞೂ
ಮಾಡಿ ಆ ಅವ್ರು ಹೇಳ್ಬಿಟ್ರು ನಮ್ಗೆ ಏನೇನ್ ಸಮಸ್ಯೆ ಆಗಿದೆ, ನಾವ್ ಏನು ಹೇಳಿಲ್ಲ, ಎಲ್ಲ ಅವ್ರು ಹೇಳ್ಬಿಟ್ರು ಈ ತರ ಈ ತರ ನಿಮ್ಗಾಗಿದೆ ಅಂತ.
ಹ್ಞೂ ಹ್ಞೂ ಓಕೆ, ಹೆಂಗೆ ಗೊತ್ತಾಯ್ತು ಅವ್ರಿಗೆ ಅದು? ನಿಮ್ಗೆ ಆಶ್ಚರ್ಯ ಆಯಿತಾ ಹೆಂಗೆ ಇವ್ರು ಹೇಳಿದ್ರು ಇದೆಲ್ಲ ನಮ್ಮ ವಿಚಾರ ಅಂತ?
ಖಂಡಿತ ಖಂಡಿತವಾಗ್ಲು.
ಹ್ಞೂ
ಈಗ ನಾವು ಏನು ಹೇಳ್ದಿರನೆ ಅವರೆಲ್ಲ ಹೇಳ್ಬಿಟ್ರು.
ಫೋನಲ್ಲೇ? ಹ್ಞೂ
ಫೋನ್ ನಲ್ಲಿ ಹೇಳ್ಬಿಟ್ರು. ಫೋನ್ ಅಲ್ಲಿ ನಮ್ ವಾಯ್ಸ್ ಕೇಳಿದ ತಕ್ಷಣನೇ ಈ ತರ ನಿಮ್ ಮನೆ ಮೇಲೆ ಬ್ಲಾಕ್ ಮ್ಯಾಜಿಕ್ ಆಗಿದೆ, ನಿಮ್ಮ ಮೈಯಲ್ಲಿ ಇದು ಇಷ್ಟಿಷ್ಟು ಏನು ಈ ತರ ತೊಂದರೆಗಳಾಗಿದೆ, ಅಂತ ಅವರೇ ಹೇಳ್ಬಿಟ್ರು.
ಹ್ಞೂ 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 ಸೂಪರ್. ಹ್ಞೂ ಸೊ ಇದು ಏನಾಗಿತ್ತು ನಿಮಗೆ ಗೊತ್ತಾಯ್ತಾ?
ಆ ಈ
ಫೈನಲ್ ಏನಾಗಿತ್ತು ನಿಮಗೆ ತೊಂದರೆ ತೊಂದರೆ
ತೊಂದ್ರೆ ಅಂದ್ರೆ ಈಗ ಈ ನಮ್ ಸುತ್ತಮುತ್ತಲ ಇರೋ ಜನನೇ
ಹ್ಞೂ
ಒಳ್ಳೆಯವ್ರ ತರನೇ ಬರ್ತಾರೆ,
ಹ್ಞೂ
ಯಾರು ಕೆಟ್ಟವ್ರು ಅಂತ ಅನ್ಸೋದೇ ಇಲ್ಲ.
ಹ್ಞೂ ಹ್ಞೂ
ನಾವು ಒಳ್ಳೆಯವರು ಕೆಟ್ಟವರು ಅಂತ ಭೇದ ಭಾವ ಮಾಡಂಗೇ ಇಲ್ಲ, ಜೊತೆಲೇ ಇರ್ತಾರೆ. ಜೊತೆಲೇ ಇದ್ಕೊಂಡು ನಮ್ಗೆಲ್ಲ full black magic full cover ಮಾಡಿಸ್ಬಿಟ್ಟಿದ್ದಾರೆ.
ಹ್ಞೂ
ಇವ್ರು ಇನ್ನ ಉದ್ಧಾರನೇ ಆಗ್ಬಾರ್ದು, ಇನ್ನ ಬದುಕ್ಲೇಬಾರ್ದು ಇವ್ರು
ಹ್ಞೂ
ಅನ್ನೋ ಅನ್ನೋ ಮಟ್ಟಕ್ಕೆ ಮಾಡಾಕ್ ಬಿಟ್ಟಿದ್ದಾರೆ.
ನೋಡಿ. ಹಾಂ.
ಈ ಮೊನ್ನೆನು ಅಂದ್ರೆ ಹೆಚ್ಚು ಕಡಿಮೆ ಒಂದ್ ತಿಂಗಳಾಗಿತ್ತು ಅನ್ಸುತ್ತೆ, ನಮ್ ತಂದೆ ತಾಯಿಗೆ ತುಂಬಾ ಜಗಳ ಆಗಿ ಇಲ್ಲ ನಂಗೆ ಡೈವರ್ಸ್ ಬೇಕು.
ಹ್ಞೂ ನಿಮ್ಮ ತಂದೆ ತಾಯಿಯವರ
ಅವ್ರಿಗೆ ಏಜ್ ಆಗಿದೆ.
ನಮ್ ತಂದೆ ತಾಯಿ
ಈ ಏಜಲ್ಲಿ ಅವರಿಗೆ ಡೈವರ್ಸ್ ಯಾಕೆ?
ಆ ಹಂಗಾಗ ಹಂಗಾಗೋಗಿತ್ತು.
ಓಹೋ, ನೋಡಿ.
ನಮ್ ತಂದೆಗೆ ಇವಾಗ ನಾಲ್ಕ್ ಅರವತ್ನಾಲ್ಕು ವಯಸ್ಸು ಸರ್.
ಹಾಂ, ಈ ವಯಸ್ಸಲ್ಲಿ ಡೈವರ್ಸ್ ತಗೊಂಡು ಏನು ಮಾಡ್ತಾರೆ? ಹ್ಞೂ
ಅಷ್ಟು ಜಗಳ ಮನೇಲಿ.
ಹ್ಞೂ ಹ್ಞೂ
ನಮ್ಮ ತಾಯಿ ಅಂತೂ ಇಲ್ಲ, ಇವನ್ ಇವನ್ ನನ್ಗ್ ಬೇಡ, ಅದು ಏಕವಚನದಲ್ಲೇ, ಇವನ್ ನನ್ಗ್ ಬೇಡವೇ ಬೇಡ.
ಓಕೆ.
ಅವ್ರಿಗೂ ಆಗಿದೆ, ಅವ್ರಿಗೂ ಐವತ್ನಾಲ್ಕು ವರ್ಷ ಏನೋ.
ಹ್ಞೂ ಬಟ್ ಅವ್ರ ಪಾಪ ಇಷ್ಟು ದಿವಸ ಆರಾಮಾಗಿ ಚೆನ್ನಾಗಿದ್ದವರು ಏಕ್ದಮ್ ಈ ಥರ ಆಗಿದ್ದಾರೆ.
ಸರ್ ಚೆನ್ನಾಗಿಲ್ಲ ಸರ್, ಅವಾಗಿಂದನೂ ಇದೇ ತರದಂದ್ರೆ ಈಗ ಸ್ವಲ್ಪ ಜಾಸ್ತಿ ಆಗೋಯ್ತು.
ಹ್ಞೂ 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 ಹ್ಞೂ
ಈ ಮಟ್ಟಕ್ಕೆ ಬಂದ್ಬಿಟ್ರು ಅವರು.
ಸಣ್ಣ ಪುಟ್ಟ ಇರುತ್ತೆ ಗಂಡ ಹೆಂಡ್ತಿ ಅಂದಮೇಲೆ.
ಆಮೇಲೆ ಗುರುಜಿಗಳಿಗೆ ಫೋನ್ ಮಾಡಿದೆ.
ಹ್ಞೂ
ಗುರುಜಿ ಗುರುಜಿ ಈ ತರ ಆಗ್ತಿದೆ ಗುರುಜಿ ಅಂದ್ರೆ, ಗುರುಜಿಗಳು ನಾವ್ ಯಾವಾಗ ಫೋನ್ ಮಾಡಿದ್ರು ಸ್ಪಂದಿಸ್ತಾರೆ.
ಹ್ಞೂ ಹ್ಞೂ
ಹೆಂಗ್ ಮಾತಾಡ್ತಾರೆ ಅಂದ್ರೆ, ಇವಾಗ ನಮ್ಮ ಸ್ನೇಹಿತರು ನಮ್ ಜೊತೆಲಿ ಯಾರಾದ್ರೂ ಹೆಂಗ್ ಮಾತಾಡ್ತೀವಿ ಅಷ್ಟು ಚೆನ್ನಾಗ್ ಮಾತಾಡ್ತಾರೆ.
ಹ್ಞೂ ಹ್ಞೂ
ಅವ್ರ ಮಾತ್ ಕೇಳಿದ ತಕ್ಷಣ ನಮ್ಗೆ ಖುಷಿ ಆಗ್ಬಿಡೋದು.
ಹ್ಞೂ ಹ್ಞೂ
ಆ ಗುರುಜಿಗೆ ಫೋನ್ ಮಾಡಿ ಹೇಳಿದ ತಕ್ಷಣ ಗುರುಜಿ ಈ ತರ ಈ ತರ ಮಾಡ್ರಿ ಅಂತ ಒಂದ್ ಪರಿಹಾರ ಹೇಳೋರು.
ಹ್ಞೂ ಹ್ಞೂ
ಅದ್ ಮಾಡಿದ ತಕ್ಷಣ ಅಲ್ಲಿಗೆ ಅಲ್ಲಿ ಶಾಂತ ಆಗೋದು.
ಹ್ಞೂ ಸೂಪರ್. ಸೊ ಈಗೆಲ್ಲ ಆರಾಮಿದೆ?
ಈಗ ಈಗ ಎಲ್ಲ ಆರಾಮಿದೆ.
ಹ್ಞೂ
ಈಗ ಆ ಗುರುಜಿಗಳು ನಮ್ಗೆ ಪೂಜೆ ಮಾಡಿಸಿ ನಮ್ಗೆ ತಾಯ್ತನು ಕೊಟ್ಟಿದ್ದಾರೆ.
ಹ್ಞೂ
ಅದೇ ಕರೆ ಭೂತಾಳಿದು ಮಾಲೆನು ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆ ಮಾಲೆ ಹಾಕೊಂಡು ನನಗೆ ಮೊದಲು ಹೆಂಗಿತ್ತಂದ್ರೆ ದೇಹದಲ್ಲಿ ಎದುರುಗಡೆ ಯಾರಾದ್ರೂ ಬಂದ್ರೆ ಮಾತಾಡಕ್ ಭಯ,
ಹ್ಞೂ ಧೈರ್ಯ ಇರಲಿಲ್ಲ.
ಧೈರ್ಯ ಒಂದ್ ಸುತ್ತಮ್ ಧೈರ್ಯನೇ ಇರ್ಲಿಲ್ಲ.
ಹ್ಞೂ
ಇವ್ರ ಹತ್ರ ನಾವ್ ಯಾಕೆ ಮಾತಾಡ್ಬೇಕು,
ಹ್ಞೂ
ತಲೆಯಲ್ಲಿ ಒಂಥರ ನಮ್ಮ ಆಲೋಚನೆ ಮೀರಿದ ತಕ್ಷಣ ಒಂಥರ ಈ ಹೆಂಗ್ ಹೇಳ್ಬೇಕಂದ್ರೆ, ಇವಾಗ ನಾವು ಸುಮ್ನೆನೆ ಇರ್ತೀರಿ, ನಮ್ಮನ್ನ ಮೀರಿ ಆಲೋಚನೆಗಳು ಮುಂದೆ ಹೋಗ್ತಾ ಇರ್ತವೆ.
ಹ್ಞೂ ಆ ಥರ. ಓಕೆ. ಹ್ಞೂ
ಈ ತರ ನನ್ ನನಗೆ ಚಿಕ್ಕ ವಯಸ್ಸಿನಲ್ಲಿ ಈ ತರ ಒಂದು ವಿಚಾರಗಳಿದೆ ಅನ್ನೋದು ಊಹೆಲ್ಲೂ ಇರ್ಲಿಲ್ಲ.
ಹ್ಞೂ
ಈಗೀಗ ಏನು ಏನೇನ್ ನಡೀತಾ ಇದೆ, ಏನ್ ನಿಂತ್ಕೊಂಡ್ ನಿದ್ದೆ ಮಾಡ್ತಾ ಇದ್ದೆ ಸರ್ ನಾನು.
<laughs> ನಿಂತ್ಕೊಂಡು
ನಿಂತ್ಕೊಂಡು ಈಗ ಹಗ್ಲು ಹಗ್ಲು ನಿದ್ದೆ ಮಾಡದೆ, ರಾತ್ರಿನೂ ನಿದ್ದೆ ಮಾಡದೆ.
ಇದೊಂಥರ ವಿಚಿತ್ರ ಆಯ್ತಲ್ಲ, ಎಲ್ಲ ಯಾವಾಗಲೂ ನಿದ್ದೆ ಅಂದರೆ ಅದು ನಿಂತ್ಕೊಂಡು ಬೇರೆ.
ಯಾರ ತರ ಹಿಂಗ್ ಮಾತಾಡ ಹಂಗೆ ನಿದ್ದೆ ಮಾಡ್ಬಿಡಿನಿ.
ಅಯ್ಯೋ, ಹಾಂ, ತುಂಬ ಡೇಂಜರ್ ಇದೆ.
ಆ ತುಂಬಾ ಸರ್ ಈ ಬ್ಲ್ಯಾಕ್ ಮ್ಯಾಜಿಕ್ ಅಂತೂ ನಾನ್ ಅನ್ಕೊಂಡಿಲ್ಲ ಸರ್.
ಹ್ಞೂ
ನಮ್ಗೆ ಈಗ ಸಣ್ಣ ಹುಡುಗರಿದ್ದಾಗ ನಮ್ಗೆ ಏನಿರುತ್ತೆ ಜೀವನದಲ್ಲಿ, ಬೆಳಿಬೇಕು, ಮುಂದೆ ಬರ್ಬೇಕು, ಈ ತರ ಕೆಲಸ ಮಾಡ್ಬೇಕು, ಆ ತರ ಕೆಲಸ ಮಾಡ್ಬೇಕು, ಮುಂದೆ ಬೆಳಿಬೇಕಂದ್ರೆ ಇದ್ ಮಾಡ್ಬೇಕು ಅನ್ನೋದು ನಮ್ಮ ಆಲೋಚನೆಯಲ್ಲಿ ಇರುತ್ತೆ.
ಹ್ಞೂ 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 ಹ್ಞೂ
ಒಂದು ಕಾಲಘಟ್ಟದಲ್ಲಿ ಏನಾಯ್ತು ಅಂದ್ರೆ, ನಾನೊಂದು ಹಾಲ್ ಡೈರಿ ಮಾಡಿದೆ ಸರ್.
ಹಾಲ್ ಡೈರಿ, ಹಾಂ.
ಹಾಲ್ ಡೈರಿ ಮಾಡಿದೆ.
ಹ್ಞೂ
ಹಾಲ್ ಡೈರಿ ಇನ್ನೊಂದು ಹಾಲ್ ಡೈರಿ ಇನ್ನೊಬ್ರು ಇಕ್ಕೊಂಡಿದ್ರು.
ಹ್ಞೂ ಹ್ಞೂ
ಅವ್ರಿಗೆ ಅದ್ ಏನಾಯ್ತೋ ಗೊತ್ತಿಲ್ಲ, ನಾನ್ ರೋಡಾಗ ಹೋದ್ರೆ ಸಾಕು ಬೈಯೋರು.
ಹ್ಞೂ ಏಕೆ?
ನಾ ಈ ಚಿಕ್ಕ ಹುಡುಗ ನಮ್ಗೆ ಆಪೋಸಿಟ್ ಆಗಿ ಹಾಲ್ ಡೈರಿ ಮಾಡ್ತಾವನೆ.
ಹ್ಞೂ ಹ್ಞೂ ಹ್ಞೂ
ಆಗೋಯ್ತು ಇದು ಎರಡ್ ಸಾವಿರದ ಹತ್ತರಲ್ಲಿ ಹದಿಮೂರಲ್ಲಿ ನಡೀದೆ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟ್ ಆಗಿ ಆರು ತಿಂಗಳು ಕರೆಕ್ಟ್ ಆಗಿ ನಡ್ಸ್ಕೊಂಡ್ ಬಂದೆ.
ಹ್ಞೂ
ಅದಕ್ ಮೇಲೆ ಅದನ್ನ ಕೈ ಇಟ್ಟಕ್ಕೆ ಆಗಿಲ್ಲ ನನ್ನಿಂದ. ಪೂರ್ತಿ ಫೈನಾನ್ಸ್ ಪೂರ್ತಿ ಲಾಸು,
ಹ್ಞೂ
ಎದ್ದೇಳಕ್ಕಾಗಿಲ್ಲ. ಈ ಇನ್ನೊಂದು ವಿಚಾರ ಐತೆ ಗುರುಜಿಗಳಿಗೆ, ಅದು ಹೇಳಿದೀನಿ.
ಹ್ಞೂ
ಅದನ್ನು ಹೆಚ್ಚು ಕಡಿಮೆ ಅದು ಇವಾಗ ಏಯ್ಟಿ ಪರ್ಸೆಂಟ್ ಸ್ಟಾಪ್ ಆಗಿದೆ.
ಓಕೆ.
ಅದು ಹೇಳಿದ್ರು ಗುರುಜಿ, ಇದು ಈ ಮೋಹಿನಿದು.
ಹ್ಞೂ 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 ಹಾಂ, ಓಕೆ.
ಅದು ಇದಕ್ ಮುಂಚೆ ವಿಡಿಯೋದಲ್ಲಿ ನೀವು mohini ಬಗ್ಗೆ ಹೇಳಿದ್ರಿ.
ಓಕೆ, ಅದು ಏನು ಅಂದರೆ ಈಗ night ತೊಂದರೆ ಕೊಡೋ ಥರನಾ?
ಅದೇ ಹಾ,
ಓಕೆ. ಹ್ಞೂ
ಬೆಳಗಾಗಷ್ಟರಲ್ಲಿ ಪ್ಯಾಂಟ್ ಒದ್ದೆ ಆಗಿರೋದು
ಹ್ಞೂ ಹ್ಞೂ ಹ್ಞೂ
ಈ ತರ.
ಓಕೆ. ಹ್ಞೂ ಅದು ಸರಿ ಹೋಯ್ತಾ ಈಗ?
ಹಾ, ಈಗ ಸ್ವಲ್ಪ ಸ್ವಲ್ಪನೇ ಎಲ್ಲ ಸುಧಾರಿಸ್ಕೊಂಡ್ ಬರ್ತಾ ಇದೆ.
ಹ್ಞೂ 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 ಹ್ಞೂ
ದಿನ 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 ಎಲ್ಲ ಕಡಿಮೆ ಆಗ್ತಿದೆ. ಈಗ ಒಬ್ಬ ಮನುಷ್ಯ ಒಂದ್ ಮೈಯಲ್ಲಿ ಶಕ್ತಿ ಇಲ್ಲ ಅಂದ್ಮೇಲೆ ಅವ್ನ್ಗೆ ಎಷ್ಟು ಆಸ್ತಿ ಸಂಪತ್ತು ಏನೇ ಇದ್ರೂನು ಅದು ವ್ಯರ್ಥನೇ.
ವ್ಯರ್ಥ.
ಈಗ ಮೈಯಲ್ಲಿ ಶಕ್ತಿನೇ ಇಲ್ದಿರೋನ್ಗೆ ಹಣ ಏನಕ್ಕೆ, ದುಡ್ಡು ಏನಕ್ಕೆ, ಸಂಸಾರ ಏನಕ್ಕೆ, ಮದ್ವೆ ಮಕ್ಳಿಗೆ ಏನಕ್ಕೆ ಬೇಕಾಗುತ್ತೆ?
ಹ್ಞೂ ಹೌದು, ಯಾವುದನ್ನು ನಿಭಾಯಿಸೋಕ್ಕಾಗಲ್ಲ.
ಯಾ- ಯಾವ್ದೊಂದು ಆಗಲ್ಲ. ಮೈಯಲ್ಲಿ ಶಕ್ತಿ ಇಲ್ಲ ಅಂದ್ರೆ ಮನುಷ್ಯ ಅವನು ಏನಕ್ಕೂ ಪ್ರಯೋಜನ ಇಲ್ಲ ಅಂತಾನೆ.
ಹ್ಞೂ ಹೌದು.
ಅಷ್ಟು ಅಷ್ಟು ಮಟ್ಟಕ್ಕೆ ನಾನು ಕೆಳಗೆ ಬಿದ್ದಿದ್ದವನು.
ಹ್ಞೂ
ಈಗ ಈ ಗುರುಜಿಗಳ ಹತ್ರ ಮಾತಾಡಿದ್ಮೇಲೆ ಅವರು ಸ್ಪಂದಿಸೋ ರೀತಿ, ಅವ್ರು ಮಾತಾಡೋ ರೀತಿ ನಿಜವಾಗ್ಲೂ ತುಂಬಾ ಸಂತೋಷ ಕೊಡುತ್ತೆ.
ಹ್ಞೂ
ಅದನ್ನ ಹೇಳ್ಕೊಳಕ್ಕೆ ಅಷ್ಟು ಇದಾಗ ಆಗಲ್ಲ.
ಹ್ಞೂ
ಈಗ ನಮ್ಮ ಅಣ್ಣ ತಮ್ಮಂದ್ರ ಹತ್ರ ನಾವ್ ಹೇಗ್ ಮಾತಾಡ್ತೀವಿ, ಅಷ್ಟು ಚೆನ್ನಾಗಿ ಸ್ಪಂದಿಸ್ತಾರೆ ಪ್ರತಿ ಒಂದು ವಿಚಾರಕ್ಕೂ.
ಹೌದು, ಹ್ಞೂ ಹ್ಞೂ
ಮೊನ್ನೆ ಇದೇ ತರ ಏನೋ ತೊಂದರೆ ಆಗಿತ್ತು ಅಂದ್ರೆ ಭೈರವ ಸ್ವಾಮಿ ಮಂತ್ರ ಒಂದ್ ಕೊಟ್ರು, ಈ ತರ ಮಾಡಿ, ಅದೇ ತಂದೆ ತಾಯಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿತ್ತು, ಆ, ಈ ತರ ಮಾಡಿ ಈ ಸರಿ ಹೋಗ್ತದೆ ಅಂತ ಹೇಳಿದ್ರು.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಅದು ಇನ್ನೊಂದು ವಿಚಾರನ ಹೇಳಿದ್ರು, ಕೆಲವೊಂದು ರೀತಿಯಲ್ಲಿ ಆ ಕಾಳಿ ದೇವ್ರ ಪೂಜೆ ಮಾಡ್ಬೇಕಂದ್ರೆ ಕೂಡ ಆ, ಇದು ಶಕ್ತಿಗೆ ಶಕ್ತಿ, ನೀವು ಈ ಪೂಜೆ ಮಾಡಿದ್ರೆ ಇನ್ನೂ ಶಕ್ತಿ ಜಾಸ್ತಿ ಆಗ್ಬಿಡುತ್ತೆ, ತೊಂದ್ರೆ ಜಾಸ್ತಿ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾವು ಯಾವಾಗ ಯಾವ ದೇವ್ರನ್ನ ಪೂಜೆ ಮಾಡ್ಬೇಕು, ಯಾವ ಪರಿಸ್ಥಿತಿಯಲ್ಲಿ ಯಾವ ದೇವ್ರನ್ನ ನಮ್ಗೆ ಗೊತ್ತಿರ್ಲಿಲ್ಲ.
ಓಕೆ.
ಯಾಕಂದ್ರೆ ನಾವು ಎಲ್ಲಾ ದೇವ್ರನ್ನ ಒಂದೇ ಸರಿ ಒಂದೇ ತರನೇ ಪೂಜೆ ಮಾಡಿದ್ರೆ,
ಹ್ಞೂ
ಅಂದ್ರೆ ಗುರುಗಳು ಹೇಳಿದ ಪ್ರಕಾರ
ಹ್ಞೂ ಹ್ಞೂ
ಆ ಈಗ ನಮ್ಮೊಳಗೆ ಶಕ್ತಿ, ಇದು ಶಕ್ತಿ ಅಂತ ನನ್ಗೆ ಗೊತ್ತಿಲ್ಲ, ದೈವ ಶಕ್ತಿ, ಇದು ದೈವ ಶಕ್ತಿನೇ ಅಂತೆ.
ಹ್ಞೂ ಹ್ಞೂ. Okay okay okay.
ಇದು ದೈವ ಶಕ್ತಿ ಅನ್ನೋದು ನನ್ಗೆ ಗೊತ್ತಿರ್ಲಿಲ್ಲ.
ಹ್ಞೂ.
ತೊಂದ್ರೆ ಆಗೋದು ದೈವ ಶಕ್ತಿಯಿಂದಾನೆ, ಅದು ಪರಿಹಾರ ಆಗೋದು ದೈವ ಶಕ್ತಿಯಿಂದಾನೆ.
ಸೊ ಈಗ ಪ್ರೆಸೆಂಟ್ ಎಲ್ಲವೂ ಸರಿ ಮಾಡ್ಕೊಂಡ್ರಾ?
ಖಂಡಿತವಾಗ್ಲು ಎಲ್ಲ ಸರಿ ಮಾಡ್ಸಿದ್ದಾರೆ.
ಈಗ ಅಪ್ಪ ಅಮ್ಮ ಬಂದು ಅವರು ಏನು ಡೈವರ್ಸ್ ಕೇಳುತ್ತಾ ಇದ್ರಲ್ಲ, ಅವರೇನು ಈಗ ಸೈಲೆಂಟ್ ಇದ್ದಾರಾ?
ಆ ಅವು ಗುರೂಜಿ ಯಾವತ್ ಪೂಜೆ ಮಾಡಿ ಇದ್ ಮಾಡಿದ್ರು ಅವತ್ತಿಗೆ ಅದೆಲ್ಲ ಸ್ಟಾಪು.
ಹ್ಞೂ
ಇವತ್ತು ಅವರು ಹೆಚ್ಚು ಕಡಿಮೆ ಹಂಗೆ ಏನು ಎತ್ತ ಅಂತ ಮಾತಾಡ್ಕೊಂತಾರೆ.
ಹ್ಞೂ ಹ್ಞೂ
ಆ ಗುರೂಜಿ ನಮ್ಗೆ ಪೂಜೆ ಮಾಡ್ಕೊಟ್ಟಾಗಿಂದ ಒಂದು ಒಂದು ಜಗಳ ಇಲ್ಲ ಮನೇಲಿ, ಎಲ್ಲ ಅದ್ರ ಪಾಡ್ಗೆ ಅದು ಆರಾಮಾಗಿ ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ.
ಯಾವುದೇ ತೊಂದರೆ ತಾಪತ್ರಗಳು ಯಾವ್ದೂ ಇಲ್ಲ.
ಸೂಪರ್, ಒಳ್ಳೇದಾಗಲಿ ತಮಗೆ. ನೀವು ಸೊ ಪ್ರಾಪರ್ ಯಾವ ಯಾವ ಊರವರು?
ಆ ನಮ್ದು ಕೋಲಾರ.
ಕೋಲಾರ ಕಡೆ. ಹ್ಞೂ, ಓಕೆ.
ಹಾ
ಸೊ ಒಳ್ಳೇದಾಗಲಿ, ಆಲ್ಮೋಸ್ಟ್ ಎಲ್ಲವೂ ಒಳ್ಳೇದಾಗಿದೆ. ನಮ್ಮ naveen ಅವ್ರ ಕಡೆಯಿಂದ ಸ್ವಲ್ಪ ಇವೆಲ್ಲ ಸಣ್ಣ ಪುಟ್ಟ ಮನೆಯಲ್ಲಿದ್ದದ್ದು ಡಿಸ್ಟರ್ಬ್ಗಳನ್ನ ಸರಿ ಮಾಡ್ಕೊಂಡಿದ್ದೀರಾ.
ಹಾ ಹೌದು ಹೌದು.
ಸೊ ಚೆನ್ನಾಗಿ ಇನ್ನು ಬೆಳವಣಿಗೆ ಆಗಲಿ.
ಇನ್ನೊಂದು ಮುಖ್ಯವಾದ ವಿಚಾರ ಒಂದ್ ಹೇಳ್ಬೇಕಂದ್ರೆ, ನಿಮ್ ನಾ ನಮ್ಗ್ ತಿಳಿದ ಮಟ್ಟಿಗೆ ನೀವು ಮಾಡ್ತಾ ಇರೋ ಕೆಲ್ಸ ತುಂಬಾ ಒಳ್ಳೆ ಕೆಲ್ಸ.
ಹೇಳಿ. ಹಾಂ. ಹ್ಞೂ. ನೋಡಿ, ನೀವು ಒಳ್ಳೆ ಕೆಲಸ ಅಂತೀರಾ, ಬಟ್ ಬೇರೆ ಕೆಲವ್ರಿಗೆ ಇದು ನಾವು ಮಾಡ್ತಾ ಇರೋದು ತಪ್ಪು ಕೆಲಸ ಅಂತ ಹೇಳಿ ಇದೆ.
ನಮ್ಮಂತ ಇಲ್ಲ ಇಲ್ಲ ಗುರುಜಿ, ಈಗ ನಮಗ್ ದಾರಿ ಸಿಕ್ಕಿರೋದೇ ನಿಮ್ಮಿಂದ.
ಹ್ಞೂ ಹ್ಞೂ ಹ್ಞೂ.
ಈಗ ನಿಮ್ಮಿಂದನೇ ನಾವ್ ಅವ್ರನ್ನ ಮಾತಾಡ್ಸಕ್ಕಾಗಿದ್ದು.
ಅಲ್ಲ, ಈ ಥರ ಸಮಸ್ಯೆ ಐತೆ ಅಂದರೆ ಯಾರು ಒಪ್ತಾ ಇಲ್ಲ ಜನ, ಏನು ಮಾಡೋಣ?
ಇಲ್ಲ ಇಲ್ಲ, ನೀವು ನಮ್ಮಂತ ನಮ್ಮಂತವ್ರಿಗೆ ನೀವು ಒಂದ್ ದಾರಿ ದೀಪನೇ ನಿಜ ನಿಜ.
ಹ್ಞೂ. ಅದಕ್ಕೆ ನಾವು ಆಲ್ಮೋಸ್ಟು ತುಂಬ ಈ ವಿಚಾರನ ಪ್ರಾಕ್ಟಿಕಲಾಗಿರಲಿ ಅಂತ ಸಮಸ್ಯೆಗಳಲ್ಲಿ ಇರೋರು, ಅದನ್ನು ಪರಿಹಾರ ಪಡೆದವ್ರನ್ನ ಫೋನಿಗೆ ತೊಗೊಂಡು ಅವರನ್ನು ಮಾತಾಡಿಸ್ತೀವಿ. ಯಾಕೆಂದರೆ ಇದು ಅವರ ಅನುಭವಗಳು ಹೇಳ್ದಾಗಲೇ ಓಕೆ ಈ ಥರ ಸಮಸ್ಯೆ ಐತೆ ಅಂತ ಗೊತ್ತಾಗಬೇಕು ಜನಕ್ಕೆ ಅಂತ.
ಹಾ ಹೌದು, ನೀವು ನಿಜವಾಗ್ಲೂ ನಿಮ್ಮನ್ನ ಒಂದ್ಸರಿ ಭೇಟಿ ಮಾಡ್ಬೇಕು ನಾನು.
ಹ್ಞೂ. ಖಂಡಿತ ಭೇಟಿ ಆಗೋಣ.
ನಿಮ್ಮ ಆಶೀರ್ವಾದನು ಪಡ್ಕೊಂತೀನಿ ನಾನು.
ಅಯ್ಯೋ, ಹಂಗೇನಿಲ್ಲ, ಭೇಟಿ ಮಾಡೋಣ. ನೀವು ಕೋಲಾರದವ್ರು ಅಂದರೆ ಸೊ ಭೇಟಿ ಆಗ್ತೀವಿ.
ಹಾ ಹಾ ಸರಿ ಸರಿ ಗುರುಜಿ, ಸರಿ ಸರಿ ಗುರುಜಿ.
ಹ್ಞೂ, ಓಕೆ, ನಮಸ್ಕಾರ ನಮಸ್ಕಾರ. ಹ್ಞೂ ಹ್ಞೂ. ಸೊ ಇದು ಯಾವ ಥರದ ಪ್ರಯೋಗ ಇವ್ರಿಗಾಗಿತ್ತು, ಏನು ವಿಚಾರ?
ಸರ್, ಇದು ಬಂದು ತುಂಬ ವರ್ಷಗಳು ತಗೊಂಡಿದೆ.
ಹ್ಞೂ.
ಇವ್ರ ಅಮ್ಮ ಒಂದು ಸತಿ ಅವ್ರ ಅಣ್ಣಂಗೇನೋ ಆವಾಜ್ ಹಾಕ್ಬಿಟ್ಟಿದ್ರಂತೆ, ಕೊಡಲ್ಲ ಹೋಗೋ ಆಸ್ತಿನ ಸೈನ್ ಹಾಕಲ್ಲ ಅಂತ.
ಓಕೆ.
ತುಂಬ ಹತ್ರ ಸಿಟಿನೇ ಹತ್ರ, ತುಂಬ ಬೆಲೆ ಬಾಳುತ್ತೆ ಆಸ್ತಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಇವ್ರಿಗೆ ನಾಲ್ಕು ಜನ ಗಂಡು ಮಕ್ಕಳು, ಅವ್ರಿಗೇನೋ ಹೆಣ್ಮಕ್ಳು ಇದ್ರಂತೆ.
ಹ್ಞೂ ಹ್ಞೂ
ಅವ್ರಿಗೆ ಆಸ್ತಿ ಬೇಕು ಅಂತ ಅವರು ಗಲಾಟೆ ಮಾಡಿ ಬಗ್ಲಿಲ್ಲ. ಇವರೆಲ್ಲ ಗಂಡು ಹುಡುಗರಲ್ವಾ, ಇವರು ಆವಾಜ್ ಹಾಕ್ಬಿಟ್ಟಿದ್ದಾರೆ ಅವ್ರಿಗೆ, ಏನು ಮಾಡ್ತೀಯಾ ಮಾಡ್ಕೋ ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ತುಂಬ ದೊಡ್ಡ ಜಗಳ ಆಗಿದೆ.
ಹ್ಞೂ
ಆ ಡೈರಿ ಫಾರಮ್ ಎಲ್ಲ ಮಾಡಿದರು ಹುಡುಗರು.
ಹ್ಞೂ
ಡೈರಿ ಫಾರಮ್ ಮಾಡಿದಾಗ ಅವನು ಏನು ಮಾಡಿ ಸೈಲೆಂಟಾಗಿ ಇವ್ರ ಹತ್ರ ಎಲ್ಲ ಜಗಳ ಆಡಿ ಸೈಲೆಂಟಾಗಿ ಮನೆ ಮನೇನ ಹತ್ಕೊಂಡು ಊರು ಹೆಂಗೆ ಮಾಡಿಬಿಟ್ಟಿದ್ದಾರೆ ಪ್ರಯೋಗ.
ಹ್ಞೂ. ಓಹೋ, ಓಕೆ.
ಅಂದರೆ ವಿದ್ವೇಷಣ ಪ್ರಯೋಗ ಮಾಡಿ mohini ಪ್ರಯೋಗನೂ ಮಾಡಿದ್ದಾರೆ ಹುಡುಗರ ಮೇಲೆ.
ಹ್ಞೂ ಹ್ಞೂ.
ಮದುವೆ ಆಗಬಾರ್ದು ಇವ್ರು, ಇವ್ರಿಗೆ ಯಾರಿಗೂ ಮದುವೆ ಆಗಿಲ್ಲ ಇನ್ನು.
ಸೊ ಇವ್ರಿಗೂ ಮದುವೆ ಇಲ್ಲ.
ಹಾಂ, ಇವ್ರಿಗೂ ಮದುವೆ ಆಗಿಲ್ಲ. ಅಲ್ಲೇ ಒಂದು ಮೂ ಇಪ್ಪತ್ತೇಳು ವರ್ಷ ಏಜ್ ಎಲ್ಲರಿಗೂ.
ಹ್ಞೂ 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 ಹ್ಞೂ
ಒಬ್ಬರು ಎಲ್ಲ ಫುಲ್ಲು ಡ್ರಿಂಕ್ಸು ಅದು ಇದು ಎಲ್ಲ ಕಲ್ತ್ಬಿಟ್ಟಿದ್ದಾರೆ, ಕೆಟ್ಟ ಹ್ಯಾಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಮೊದಲೇನೂ ಇರಲಿಲ್ಲಂತೆ.
ವಿಡಿಯೋ ನೋಡಿಬಿಟ್ಟು ಫೋನ್ ಮಾಡಿದರು.
ಹ್ಞೂ
ಫೋನ್ ಮಾಡಿದಾಗ ನಾನು ಹೇಳ್ದೆ, ಅವ್ರು ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ಗೊತ್ತಾಗುತ್ತೆ ನಮಗೆ ಯಾವ್ಯಾವ ಪರಿಸ್ಥಿತಿಲಿ ಇರ್ತಾರೆ, ಅವ್ರ ಪ್ರಾಬ್ಲಮ್ಗಳು ಹೇಳ್ತಾರೆ ನಮಗೆ.
ಹ್ಞೂ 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 ಹ್ಞೂ
ಇದು ಆ ಥರ ಡೈರೆಕ್ಟಾಗಿ ಯಾರಾರ ನಮಗೆ ಈ ಥರ ಪ್ರ ಇದ್ದರೆ ಮಾತಾಡಿದ್ರೆ ನಾವು ಅದಕ್ಕೆ ಡೈರೆಕ್ಟಾಗಿ ಮಾಡಿಕೊಡೋದು ಪೂಜೆಗಳು.
ಹ್ಞೂ ಹ್ಞೂ ಹ್ಞೂ
ಚೆಕ್ ಮಾಡ್ಸೋರು ಅಂತಾರೆ, ಚೆಕ್ ಮಾಡ್ಸ್ಕೊಂತಾರೆ. ಡೈರೆಕ್ಟಾಗಿ ಮಾಡಿಕೊಟ್ಟಿದ್ದೀನಿ. ಒಂದು ಕರೆಕ್ಟಾಗಿ ಇವಾಗ ಒಂದು ಎರಡು ತಿಂಗಳಾಗಿದೆ, ಎಲ್ಲ ಫುಲ್ ಕಂಪ್ಲೀಟ್ ನಿಂತೋಗಿದೆ ಅವ್ರ ಮನೇಲಿ, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಆ ಶಕ್ತಿಗಳು ಏನೇನಿದೆ ಹುಡುಗರಿಂದ ಫುಲ್ ಹೆಂಗಾಗಿದೆ ಅಂದರೆ ನೋಡೋಕೆ ಮಾತ್ರ ಚೆನ್ನಾಗಿದ್ದಾನೆ, ಒಳಗಡೆ ಪವರ್ ಇಲ್ಲ ಅವ್ರಿಗೆ, ಹುಡುಗರಿಗೆ.
ಹ್ಞೂ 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 ಓಕೆ.
ಫುಲ್ ಸುಸ್ತಾಗೋದು, ಎಲ್ಲಿ ಬೇಕಲ್ಲಿ ಮಲ್ಕೊಳೋ ಅಂಥದ್ದು, ಎಲ್ಲಿ ಬೇಕಲ್ಲಿ ನಿದ್ದೆ ಬರೋದು, ಏನು ಆಸ್ ಆಸಕ್ತಿನೇ ಇರಲ್ಲ ಯಾವುದು ಕೆಲಸ ಮಾಡಬೇಕು ಅಂತ, ಆ ಥರ ವೀಕ್ನೆಸ್ ಮಾಡಿಬಿಟ್ಟಿದ್ದಾರೆ ಅವರು ಪ್ರಯೋಗಗಳು ಮಾಡಿ.
ನಿಶಕ್ತಿ. ಹ್ಞೂ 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 ಹ್ಞೂ
ಇದೆಲ್ಲ ಬಂದು ಮಾಡಿರೋದು ಆಂಧ್ರ ಸೈಡು, ಈ ಪ್ರಯೋಗ ಮಾಡಿರೋದು ಆಂಧ್ರ
ಅಂದರೆ ಇವರು ಕೋಲಾರ ಇರೋದ್ರಿಂದ ನೆಕ್ಸ್ಟ್ ಹಂಗೆ ಆಂಧ್ರ ಹತ್ರ ಇರೋದಕ್ಕೆ ಮಾಡಿದ್ದಾರೆ.
ಆಂಧ್ರ ಸೈಡಲ್ಲಿ ಬಂದು ಅವರು ಬಂದು ಯಾರು ಮಾಡಿರೋದು ಅಂದರೆ, ನಾನು ಚೆಕ್ ಮಾಡಿರೋ ಪ್ರಕಾರ ಈ ಸಿದ್ರು ಅಂತ ಬರ್ತಾರೆ, ಕಾಡು ಸಿದ್ರು,
ಹ್ಞೂ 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 ಹ್ಞೂ
ಆ ಪ್ರಯೋಗ ಆಗಿದೆ ಅವ್ರಿಗೆ.
ಓಕೆ ಓಕೆ
ಅವು ಡೈರೆಕ್ಟು ಬಂದು ಹೊಡೆದೇ ಬಿಡ್ತವೆ.
ಹ್ಞೂ ಹ್ಞೂ
ಅವ್ರೇನೋ ಒಂದು ಮಂತ್ರಶಕ್ತಿ ಫಸ್ಟು ಅವ್ರು ಕಲೆಕ್ಷನ್ ಮಾಡ್ಕೊತಾರೆ ಮನೆಗೆ, ಅದರಿಂದ ಅಲ್ಲಿಂದ ಶಕ್ತಿಗಳನ್ನ ಕುತ್ಕೊಂಡು ಪ್ರಯೋಗಗಳು ಕಲಿಸಿ ಕಲಿಸಿ ಮಾಡಿ ಯಾವ ಲೆವೆಲಿಗೆ ಬಂದಿದ್ರು ಅಂದರೆ ಒಬ್ರೂ ಕರೆಕ್ಟಾಗಿಲ್ಲ ಅವ್ರ ಮನೇಲಿ, ಯಾವಾಗಲೂ ಜಗಳ ಜಗಳ ಜಗಳ.
ಹ್ಞೂ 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 ಅಲ್ಲ, ಅಪ್ಪ ಅಮ್ಮನೇ ಇಷ್ಟು ವರ್ಷ ಆದಮೇಲೆ ಈಗ ಅವರು ಡೈವರ್ಸು ಅಂದರೆ ತುಂಬ ಅದು ಡಿಫ ಡಿಫ್ರೆಂಟ್ ಕೇಸ್ ಇದು.
ಹಾಂ, ಅವ್ರಿಗೆ ತುಂಬ ಏಜ್ ಆಗಿದೆ, ಅವರಿಬ್ಬರನ್ನೇ ಜಗಳ ಆಡ್ತಾವ್ರಂತೆ. ಹಾಂ, ಆಮೇಲೆ ನೋಡಿ ನಮಗೂ ಒಂದು ಸ್ವಲ್ಪ ಟೈಮು ತಗೊಂತಿದ್ರಲ್ಲಿ ಕೆಲಸ ಮಾಡಬೇಕಂದ್ರೆ ನಮಗೂ ಎಫೆಕ್ಟ್ಗಳು ಹೊಡಿತವೆ ಕೈ ಇಕ್ತಾಗ.
ಹ್ಞೂ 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 ಓಕೆ, ಯಾವ ಥರ ನೀ ಹಾಂ
ಯಾಕಂದರೆ ಇವ್ರದ್ದು ಕೆಲಸ ಮಾಡೋಕ್ಕೆ ಬಿಡಲ್ಲ,
ಹ್ಞೂ
ಬೇರೆ ಥರ ಕ್ರಿಯೇಟ್ ಮಾಡಿಬಿಡ್ತಾವೆ, ನಮ್ಮ ಹತ್ರ ಬಂದು ಡಿಸ್ಟರ್ಬ್ ಮಾಡ್ತವೆ.
ಡಿಸ್ಟರ್ಬ್ ಮಾಡ್ತಾವೆ ನಿಮಗೆ. ಹ್ಞೂ ಹ್ಞೂ
ಆಮೇಲೆ ನಾವು ಮಂತ್ರ ಪೂಜೆಗಳು, ನಮ್ಮ ಆಂಜನೇಯ ಸ್ವಾಮಿ ಪೂಜೆ ಮಾಡೋಕ್ಕೆ ಬರೋಲ್ಲ, ಆ ಥರ ಎಲ್ಲ ನೆಗೆಟಿವ್ ಆಗಿ ಥಿಂಕಿಂಗ್ ಮಾಡೋದು, ಬೇರೆಯವ್ರ ಹತ್ರ ಜಗಳ ಮಾಡೋದು, ಗಾಡೀಲಿ ಹೋಗ್ಬೇಕಾದ್ರೆ ಸಡನ್ನಾಗಿ ನಮಗೇನೆ ಬೇರೆ ಹೋಗೋ ವ್ಯಕ್ತಿನೂ ಗಲಾಟೆ ಮಾಡಿಸೋವಂಥದ್ದು, ಆ ಥರ ಎಲ್ಲ ಕ್ರಿಯೇಟ್ ಮಾಡ್ತೇವೆ ಇವು ನೆಗೆಟಿವ್ಗಳು.
ಹ್ಞೂ ಹ್ಞೂ ಓಕೆ, ಅಂದರೆ ನಿಮ್ಗೆ ನಿಮಗೂ ತೊಂದರೆ ಕೆಲಸಗಳಲ್ಲಿ.
ನಮಗೂ ಕೈ ಇಕ್ತಿನಂಗೆ ತೊಂದರೆ ಆಗ್ತದೆ. ಆವಾಗ ನಾವೇನು ಮಾಡಿದ್ದು, ಹೋಗಿ ಸೀದಾ ಭೈರವ ಸ್ವಾಮಿಗೆ ಹೇಳಿ ನಮ್ಮ ಗುರುಗಳ ಹತ್ರ ಕಲೆಕ್ಷನ್ ಏನು ನಾವು ದೀಕ್ಷೆ ತೊಗೊಂಡಿದ್ದೀವಲ್ಲ ಅದ್ರ ಮುಖಾಂತರ ಹೋಗಿ ಎಲ್ಲ ನಿಲ್ಸಾಕ್ಬಿಟ್ಟು ಸೀದಾ ಅವು ಎಲ್ಲೆಲ್ಲಿ ಬಂದಿದ್ದು ಅದೇ ಜಾಗಕ್ಕೆ ಕಳಿಸಿದ್ವಿ.
ಹ್ಞೂ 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 ಸೊ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು ನೀವು.
ಕಂಟ್ರೋಲ್ ಅಂದರೆ ಅದು ಸೀದಾ ಅವ್ರಿಗೇನು ಬೇಕು ಕರೆದ್ಬಿಟ್ಟು ಅವ್ರಿಗೇನು ಬೇಕು ಊಟ ಗೀಟ ಏನು ಕೇಳ್ತಾರೆ, ಯಾರನ್ನೂ ಫ್ರೀಯಾಗಿ ಕೊಡಲ್ಲ ಸರ್ ಇವಾಗ.
ಹ್ಞೂ ಹ್ಞೂ ಸೊ ಅವಕ್ಕೂ ಸಮಾಧಾನ ಆಗಬೇಕು.
ಅವಕ್ಕೂ ಸಮಾಧಾನ ಬೇಕು, ಅವ್ರಿಗೆ ಏನು ಕೇಳ್ತಾರೆ ಕೊಡಲೇಬೇಕಾಗುತ್ತೆ. ಹೋಗ್ತೀನಿ ಅಂದಾಗ ಹಾಂ, ಭೈರವ ಸ್ವಾಮಿ ಕರೆದಾದ್ಮೇಲೆ ಅವರು ಅವ್ರ ಅಧೀನದಲ್ಲೇ ಎಲ್ಲ ಇರೋದು, ಕಾಳಿ ಅಧೀನದಲ್ಲಿ ಭೈರವ ಅಧೀನದಲ್ಲೇ ನೆಗೆಟಿವ್ ಶಕ್ತಿಗಳು ಇರೋದು.
ಹ್ಞೂ ಸಮಾಧಾನ ಮಾಡಿನೇ ಕಳಿಸ್ಬೇಕಾಗ್ತದೆ. ಹ್ಞೂ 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 ಹ್ಞೂ
ಅವ್ರಿಗೆ ಹೇಳ್ಬಿಟ್ಟು ಅವ್ರ ಕಡೆಯಿಂದ ಹೇಳ್ಸ್ತದಕ್ಕೆ ನಾವೆಲ್ಲ ಬಿಟ್ಟು ಹೊಂಟೋಗ್ತೀವಿ, ಅವ್ರವ್ರ ಜಾಗ ಸೇರ್ಕೊತಾರೆ.
ಹ್ಞೂ ಹ್ಞೂ ಸೊ ಇದು ಎಷ್ಟು ದಿವಸ ಆಯಿತು ಅಟೆಂಡ್ ಮಾಡಿ ನೀವು?
ಇದು ಒಂದು ಎರಡು ತಿಂಗಳಾಗಿದೆ.
ಸೊ ಈಗ ಅವ್ರಿಗೆ ಸಂಪೂರ್ಣವಾಗಿ ರಿಸಲ್ಟ್ ಸಿಕ್ಕಿದೆ.
ಫುಲ್ ಕಂಪ್ಲೀಟ್ ಬರೋಗಂಟ ಮಾತಾಡಲ್ಲ ಅಂದರು.
ಹಾಂ.
ಆಯಿತು ನೀವು ಆವಾಗಲೇ ಮಾತಾಡಿ ಅಂತ ಹೇಳಿ ಮಾತಾಡಿದ್ದು.
ಸೊ ಅವರೊಂದು ಮಣಿ ಹೇಳಿದ್ರು, ಈಗ ನೀವೇನು ಇಟ್ಟಿದ್ರೆ ಇದೇ ಮಣಿನ ಅವ್ರಿಗೆ ಕೊಟ್ಟಿದ್ದಲ್ಲ.
ಹಾಂ ಹಾಂ, ಇದು ಯಾವಾಗಲೂ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು. ಕರೆ ಭೂತಾಳೆ ಮರ ಇದು.
ಹಾಂ ಹಾಂ
ಚಕ್ರ ಸ್ಥಾಪನೆ ಮಾಡ್ಬೇಕಾದ್ರೆ ಒಂದೊಂದು ಒಂದೊಂದು ರೀ ಪೀಸ್ ಇಕ್ಕೇ ಇಕ್ತಾರೆ ಎಲ್ಲರೂ.
ಹ್ಞೂ ಹ್ಞೂ ಹ್ಞೂ
ಇದರಿಂದ ನಾನು ಏನು ಅಘೋರ ಕಾಳಿ ಮಂತ್ರ ಜಪ ಮಾಡ್ತೀನಲ್ಲ, ಒಂದು ರೌಂಡ್ ಮಾಡಿಬಿಟ್ಟು ಕೊಟ್ಟರೆ ಸಾಕು, ಅದು ಎಂಥ ನೆಗೆಟಿವ್ ಪ್ರಭಾವಳಿಲಿ ಕೂತ್ಕೊಂಡಿದ್ರು ಡಿಸ್ಕನೆಕ್ಟ್ ಆಗುತ್ತೆ.
ಹ್ಞೂ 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 ಸೊ ಅವ್ರಿಗೆ ಈ ಥರ ನೆಗ್ ಇದು ಒಂದು ಮಣಿ ಹಾಕ್ಕೊಂಡಾದಮೇಲೆ ಅವ್ರಿಗೆ ಒಂದು ಸ್ವಲ್ಪ mohini ಸಮಸ್ಯೆ ಈ ಥರದ್ದೇನೋ ಇತ್ತು ಅಂತ ಹೇಳಿ, ಹಾಂ, ಧೈರ್ಯ ಭಯ ಇತ್ತು ಅಂತ ಹೇಳಿದ್ರು.
ಅಂದರೆ ಧೈರ್ಯ ಬಂದಿರೋದು. ಆತ್ಮದಲ್ಲಿ ಏನು ಈ ನೆಗೆಟಿವ್ಗಳು ಬಿಟ್ಬಿಟ್ಟು ಅವರು ಆತ್ಮನ ಕುಗ್ಸಿರ್ತಾರೆ, ಆತ್ಮಸ್ಥೈರ್ಯನ ಕುಗ್ಸಿರ್ತಾರೆ.
ಹಾಂ, ಓಕೆ, ಮತ್ತೆ ವಾಪಸ್ ಧೈರ್ಯ ಬಂದಿದೆ. ಹ್ಞೂ
ಕುಗ್ಸೋದ್ರಿಂದ ನಾವಿದು ಅಮ್ಮನ ಶಕ್ತಿ ಬಂದು ಪವರು ಬೆಂಕಿ ಇದ್ದಂಗೆ, ಅವ್ರ ಆತ್ಮಕ್ಕೆ ಬೆಂಕಿ ಜ್ವಾಲೆ ಹತ್ತಾಗ ಅವ್ರಿಗೊಂದು ಸ್ವಲ್ಪ ಧೈರ್ಯ ಬಂದಂಗೆ ಇರ್ತದೆ.
ಹ್ಞೂ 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 ಸೂಪರ್.
ಅವರು ಇನ್ನೂ ರೆಡಿ ಆಗಬೇಕು. ಯಾಕೆ ಅಂದರೆ ತುಂಬ ವರ್ಷಗಳಿಂದ ವೀರ್ಯ ನಾಶ ಆಗಿ ಅವ್ರು ವೀಕ್ ಆಗಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವ್ರು ಇವಾಗ ಮೊದಲಿಂದ ಹೆಂಗೆ ಒಂದು ಐದಾರು ವರ್ಷದಿಂದ ಚೆನ್ನಾಗಿ ಉಣ್ಕೊಂಡು ಊಟ ಮಾಡಿ ಹೆಲ್ತಿಯಾಗಿದ್ದರೆ ಮಾತ್ರ ಮುಂದೆ ಚೆನ್ನಾಗಿರ್ತಾರೆ.
ಹ್ಞೂ ಸೊ ವೀಕ್ಷಕರೇ, ಭಯ ಪಡ್ತಾ ಇದ್ದಾರಲ್ಲ ಅಲ್ಲ, ಈಗ ಅವರು ಸಂಪೂರ್ಣವಾಗಿ ತುಂಬ ಖುಷಿಯಿಂದ ಮಾತಾಡಿದ್ರು.
ಅವ್ರು ಮಾತಾಡೋಕ್ಕೂ ಧ್ವನಿ ಚೆನ್ನಾಗಿ ಬರುತ್ತೆ. ಹಾಂ, ಕಂಪ್ಲೀಟ್ ಹಾಂ
ಅವ್ರಿಗೆ ಆಲ್ಮೋಸ್ಟ್ ಈಗ ಸ್ಯಾಟಿಸ್ಫ್ಯಾಕ್ಷನ್ ಆಗೈತೆ ಜೀವನ.
ಆಗಿದೆ ಅಂತ ಅವ್ರೂ ಮೈಂಡ್ ಅಪ್ಸೆಟ್ ಆಗಿತ್ತು. ಅಂದರೆ ಮೆಂಟ್ಲು ಮೆಂಟ್ಲು ಥರ ಮಾತಾಡೋರು ಅನ್ನೋ ಟೈಮಲ್ಲಿ ಅದೂ ಸರಿಗೆ ಬಂದಿದೆ ಇವಾಗ
ಹ್ಞೂ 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 ಸೊ ಇದೊಂದು ಡೈರೆಕ್ಟಾಗಿ ಒಬ್ಬರ ಜೊತೆ ನಮ್ಮ ಕೋಲಾರದವರು, ಸೊ ತುಂಬ ಅವ್ರ ಕುಟುಂಬದಲ್ಲೇ ಸಮಸ್ಯೆ ಆಗಿತ್ತು, ಯಾವುದೋ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಆಸ್ತಿ ವಿಚಾರಕ್ಕೆ. ಹೌದು.
ಸೊ ಆಸ್ತಿ ತುಂಬ ಇಂಪಾರ್ಟೆಂಟ್ ಆಗೈತೆ ಇವತ್ತಿನ ದಿನಗಳಲ್ಲಿ.
ಹ್ಞೂ ಅದು ಕೋಟಿಗಟ್ಟಲೆ ಬೆಲೆ ಬಾಳುತ್ತೆ ಅಂದರೆ ಏನು ಬೇಕಾದ್ರೂ ಮಾಡ್ತಾರೆ ಜನಗಳು.
ಅದರಲ್ಲೂ ಸ್ವಲ್ಪ ರೇಟ್ಗಳು ಜಾಸ್ತಿ ಇರೋ ಜಾಗಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಕಿತ್ತಾಟ, ಈ ಕೇಸ್ಗಳು ಸುಮಾರು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಬರ್ತಾ ಇರೋದು ಆಸ್ತಿಗೆ ಸಂಬಂಧಪಟ್ಟಿದ್ದು ಸಮಸ್ಯೆಗಳೇ.
ಹ್ಞೂ
ಸೊ ಯಾರೋ ಒಂದು ಪ್ರಯೋಗಗಳು ಯಾವುದೋ ಆಸ್ತಿಗೆ ಸಂಬಂಧಪಟ್ಟಂಗೆ, ಮತ್ತು ಯಾರೋ ಅವ್ರು ಅವ್ರನ್ನ ಏನೋ ಒಂದು ಮಾಡಿಬಿಟ್ರೆ ಆಸ್ತಿ ನಮಗೆ ಬರುತ್ತೆ ಅನ್ನೋ ಉದ್ದೇಶಕ್ಕೆ ಈ ಥರ ಕೈ ಇಕ್ಕಿದ್ದಾರೆ. ಸೊ ಆ ಕೇಸುಗಳನ್ನ ನಾವು ನೋಡ್ತಾ ಇರೋದ್ರಿಂದ ಈ ವಿಚಾರ ನಿಮ್ಗೆ ಹೇಳ್ತಾ ಇರೋದು ಒಂದು ಪ್ರಾಕ್ಟಿಕಲ್ ಆಗಿ ಕೂಡ ಅವ್ರ ಜೊತೆ ನಾವು ಮಾತಾಡಿದ್ದೀವಿ. ಸೊ ಇದೊಂದು naveen ಅವ್ರಿಗೆ ಸಂಬಂಧಪಟ್ಟಂತೆ ಒಂದು ರಿಸಲ್ಟ್ ಇರೋ ಕೇಸು.
ಬ್ಲ್ಯಾಕ್ ಮ್ಯಾಜಿಕ್ ಇವಾಗಿನ ಜನ್ರೇಷನಲ್ಲಿ ಹೆಂಗೆ ಮಾಡ್ತಾರೆ ಅಂದರೆ ಸರ್, ಮೊದಲು ಹಾಂ ಹೇಳಿ ಹೇಳ್ತೀನಿ.
ಹ್ಞೂ ಅದು ನೆಕ್ಸ್ಟ್ ಮಾತಾಡೋಣವಾ, ನೆಕ್ಸ್ಟ್ ಅದಕ್ಕೆ ಸಂಬಂಧಪಟ್ಟಂತೆ. ಸೊ ನೆಕ್ಸ್ಟ್ ವೀಡಿಯೋಗಳಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಸಂಬಂಧಪಟ್ಟಂತೆ naveen ಅವರಲ್ಲಿರೋ ಅನುಭವಗಳನ್ನ ನಾನು ಮಾತಾಡಿಸ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.